ಆಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೋದು ಇವತ್ತು ಪೊಲೀಸರು ನನ್ನ ಕಾವಲ್ ಬರ್ತಾರೆ ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡರು ಅವ್ರು ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳಿಗೆ ಬಿಟ್ಟು ಹೊಡಿಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ಗೆ ಕಾವಲಿದ್ದಾರೆ ನಾನು ಹೇಳಿದೆ ನನ್ನ ನ್ಯಾರ ಪಡೆಯೋರು ಅಂದ್ರೆ ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್ ಏ ಏನ್ ನೋಡ್ರಿ ರಾಜ್ ಕಣ ನ ಮಾತಾಡ್ತಾ ಇಲ್ಲ ಬಗ್ಗೆ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತು ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದಾರೆ ನಾನು ಕಾಂಗ್ರೆಸ್ ಅಲ್ಲ ಅಂತ ಅದಕ್ಕೆ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಇವತ್ತು ಅದು ಮಾತಾಡೋದು ಒಂದು ನನ್ ಬಗ್ಗೆ ಮಾತಾಡ್ಕೊಡ ಇರಪ್ಪ ಒಂದು ನಾನ್ ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ ಒಂದು ನಿಮಿಷ ಕೇಳೋಣ ನಾನು ಯಾಕೆ ಮಾತಾ ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ ನಾನು ಸೋತ್ ಹೋಗಿದ್ರು ನನಗೇನು ಬೇಜಾರಿಲ್ಲ ನನ್ಗೇನು ಬೇಜಾರಿಲ್ಲ ಆದ್ರೆ ರಮೇಶ್ ಕುಮಾರ್ ಅಂತ ಜವಾಬ್ದಾರಿ ಅಂತ ಮನುಷ್ಯ ವೈಯಕ್ತಿಕ ಹೋಗೇನ್ರಿ ಇವತ್ತು ನನ್ನ ಪ್ರಾಣ ಮಟ್ಟ ಬರ್ತಾನೆ ಇಷ್ಟು ನನ್ನ ಪ್ರಾಣಕ್ಕೇನೋ ರಾಣೆ ಯಾ ನೇರವಾಗಿ ರಮೇಶ್ ಕುಮಾರ್ ಕಾರಣ ಇನ್ಮೇಲೆ ಏನಾದ್ರು ನನ್ಗೆ ಏನಾದ್ರು ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ ಯಾಕೆ ಇವತ್ತು ನಡೆದಿಂತ ಘಟನೆ ಅದು ಜನಗಳಿರ್ತಾರೆ ಬಹಿರಂಗವಾಗಿ ಹೇಳ್ತಾರೆ ಗೋವಿಂದ ಗೌಡರು ಧಿಕಾರಕ್ಕೆ ಹೋಗ್ರಿ ಹೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ ನಮ್ಮ ಪ್ರಾಣಕ್ಕೆ ಏನ್ ಬೆಲೆ ಇಲ್ವಾ ಸರ್ ಯಾವ ವಿಚಾರ ಭಿನ್ನವಿಲ್ಲ ಸರ್ ನಾನು ಅವ್ರ ಬಗ್ಗೆ ಇವತ್ತು ಏನೇನ್ ನಡೆದಿದ್ದೆ ಏನೇನು ಹೋಗಿದೆಯೋ ಅದನ್ನ ಸ್ಪಷ್ಟವಾಗಿ ನಿಮ್ಮದು ಹೇಳ್ತಾ ಇರೋದು ಚುನಾವಣೆ ಚುನಾವಣೆಗೆ ಚುನಾವಣೆಗೆ ನಮ್ ಯಾವ ಚುನಾವಣೆಗೆ ಎಷ್ಟೆಷ್ಟು ಪಡಿಸ್ಕೊಂಡಿದೆ ಅಂತ ನಮ್ಗೆ ಗೊತ್ತಿದೆ ಇವತ್ತು ಅವರು ಸಾಯಿಬಾಬಾ ಭಕ್ತ ನಾನು ಭಕ್ತ ಬಂದು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿ ಕೂಡ ನನ್ ಯಾವುದೇ ಚುನಾವಣೆ ನಿನ್ ಕಡೆ ಕತ್ತೆ ಹಾಕ್ಸಿಲ್ಲ ಅಂತ ಹೇಳಿ ಅವತ್ ನನ್ನ ಪ್ರಶ್ನೆ ಅಲ್ವಾ ಇವತ್ತು ನನ್ನ ಪ್ರಶ್ನೆ ಅವತ್ತು ನನ್ನ ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರು ಸೋತೋದಕ್ಕೆ ನಾನುವಣ ನೋಡ್ರಿ ನಾನು ನನ್ನ ಬಾಯಿಂದ ಏನ್ ಪದ ಬರ್ತಾ ಇದೀವಿ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ ಎಷ್ಟು ದಿವಸನೂ ಬುಡುಗಟ್ಕೊಂಡಿರೋಕ್ಕಾಗೋದಿಲ್ಲ ಸರ್ ವಿರೋಧ ಮಾಡ್ತಾರೆ ನೋಡ್ರಿ ನಾನು ವಿರೋಧ ಮಾಡೋರ್ ಬಗ್ಗೆ ಮಾತನಾಡಕ್ ಹೋಗೋದಿಲ್ಲ ಅಲ್ಲ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಲೋಕಾಯುಕ್ತನ ಗೌರವಾರ್ಥ ರಮೇಶ್ ಕುಮಾರ್ ಅತ್ಯಂತ ಇದೇ ರಾಜಕಾರಣಿ ಅತ್ಯಂತ ಇದೇ ರಾಜಕಾರಣಿ ಮೇಧಾವಿ ರಾಜಕಾರಣಿ ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ಅವ್ರ ನಿನ್ನೆ ಅವ್ರ ಫೋನ್ ರೆಕಾರ್ಡು ಯಾರ ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ ಹತ್ತು ಸರಿ ಫೋನ್ ಮಾಡ್ತಾರೆ ಹತ್ತೊಂದೆರಡು ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡುವಂತಿದ್ಯಾ ಸರ್ ಹೇಳ್ತಾರೆ ನಾನು ಮನೆಯಲ್ಲಿ ನಡೆದಿರೋ ಘಟನೆ ನಿಮಿಷಕ್ಕೆ ನಾನು ನಂಜೇಗೌಡ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ ಕೊತ್ತೂರ್ ಮಂಜಿನ್ ಬಗ್ಗೆನೂ ಮಾತಾಡ್ತಾ ಇಲ್ಲ ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ ನನ್ಗ್ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನನಗೆ ಅವಶ್ಯಕತೆ ಇಲ್ಲ ಈಗ ಸುಧಾಕರ್ ನಾನು ರಾಜಕೀಯವಾಗಿ ಸಪೋರ್ಟ್ ಮಾಡಿಲ್ಲ ನಾನೇನು ಅವ್ರ ಗೋಟ್ರಲ್ಲ ನಂಜೇಗೌಡ್ರಿಗೆ ಏನಲ್ಲ ನಾನ್ ರಮೇಶ್ ಕುಮಾರ್ ಗೋಟ್ರು ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಅರ್ಥ ಆಯ್ತಾ ನಾನು ನಾನ್ ಅದನ್ನ ಅವ್ರನ್ನ ಕೇಳ್ಬೇಕು ಒಂದ್ ನಿಮಿಷ ಕೇಳ್ರಿ ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ ಒಂದ್ ನಿಮಿಷ ಏನಪ್ಪಾ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪದ ಬಳಕೆ ಇದೆಯಲ್ಲ ಪದ ಬಳಕೆ ಅವರು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು ನಾನು ತಾಯಿ ಹೊಟ್ಟೆ ಅವ್ರ ಪದ ಅವ್ರ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನ ನಮ್ ತಾಯಿ ಬಗ್ಗೆ ಮಾತ್ರ ನಮ್ಗೆ ಹೇಳಿ ಎಲ್ಲ ನೋಡಪ್ಪ ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವ ಯಾವತ್ತು ಏನು ಮಾತಾಡ್ಕೋನ್ ನಿಮ್ಮಂತಲ್ಲ ಸರ್ ಎಲ್ಲೆಲ್ಲಿ ಯಾರು ಹೋದಾಗ ಮಾತಾಡ್ಬೇಕಾದ್ರೆ ಅವ್ರು ಒಬ್ಬ ತಾಯಿ ಹೋಟೆಲ್ ಬಿಟ್ಟಿರ್ತಾರಪ್ಪ ನಾನು ಒಬ್ಬ ತಾಯಿ ಹೋಟೆಲ್ ಬಿಟ್ಟು ಹುಟ್ಟಿದ್ದೀನಿಲ್ವ ನಮ್ ತಾಯಿ ಬಗ್ಗೆ ಲಘುವಾಗ ಮಾತಾಡಿದಾಗ ನಮ್ಗೆ ಎಷ್ಟೋ ಅನ್ಸ್ತದೆ ಅವ್ರು ಮಾತಾಡಿಲ್ಲ ನಾನು ಬಹಿರಂಗ ಕ್ಷಮೆ ಕೇಳ್ತೀನಿ ನನಗೇನು ಅವ್ರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ ಗೋವಿಂದ ಗೌಡ ನಾನ್ ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ ಆಗೋದಿಲ್ಲ ನಾನು ಕ್ಷಮೆ ಹಾಸ್ ಬೈರಂಗ್ ಕ್ಷಮೆ ಹಾಸ್ ಅವ್ರ ತಾಯಿ ಅವ್ರ ತಾಯಿ ನನ್ನ ತಾಯಿ ತಾಯಿ ಅಲ್ವಾ ನನ್ನ ತಾಯಿ ಇವತ್ತಿಲ್ಲ ನಮ್ ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಚುನಾವಣೆ ಗೆಲ್ಲುವ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್ ಇವತ್ತು ನಮ್ಮ ನಂಜೇಗೌಡ್ರ ಬಗ್ಗೆನೂ ಟೀಕೆ ಮಾಡಕ್ ಹೋಗೋದಿಲ್ಲ ಪತ್ತೂರ್ ಮಂಜುನಾಥ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ ಇವ್ರ ಬಗ್ಗೆನೂ ಟೀಕೆ ಮಾಡ ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ ನನ್ಗೆ ಅದ್ರ ಅವಶ್ಯಕತೆನೇ ಇಲ್ಲ ಸಾಯಿಬಾಬಾ ಭಕ್ತ ನಾನು ಅವ್ರ ವಿರುದ್ಧ ಓಟ್ ಹಾಕಿದ್ರೆ ನಾನು ಅವ್ರ ವಿರುದ್ಧ ಕೆಲಸ ಮಾಡಿದ್ರೆ ನಾನು ಸರ್ವನಾಶ ಹಾಕ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ ನನ್ಗದ್ ಗೊತ್ತಿಲ್ಲ ನಾನು ನೂರಕ್ ನೂರ್ ಪರ್ಸೆಂಟ್ ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್ ಮಾತಾಡಿಲ್ಲ ನಾನು ಸಹಾಯ ನಾನ್ ಹೇಳೋದು ಕೇಳಿ ಸರ್ ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂತದ್ದು ನಾನು ಅದ್ರ ಬಗ್ಗೆ ಏನು ಮಾತಾಡುತ್ತೆ ನನಗೆ ಇವತ್ತು ಎರಡೇ ವಿಚಾರ ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಟ್ ಮಾಡ್ತಾರೆ ಅದಕ್ಕೆ ಆಕ್ಷೇಪಣೆ ಇಲ್ಲ ಮಾಡಲಿ ಅಂತ ಸಂದರ್ಭದಲ್ಲಿ ಗೌರವ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ ಒಬ್ಬ ಹನ್ನೆರಡು ಸರಿ ಫೋನ್ ಮಾಡೋ ಅವಶ್ಯಕತೆ ಇದೆಯಾ ನಮ್ಮ ಮನೆಯಲ್ಲೇ ಇದ್ದಾರೆ ಆರ್ ಎಂ ಗೋಲ್ಡನ್ ಸಿಟಿ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ ಗೊತ್ತಿಲ್ಲದೆ ಏನಿಲ್ಲ ಆರ್ ಎಂ ಗೋಲ್ಡನ್ ಸಿಟಿ ಮನೆ ದಂಡ್ಯಾಗ ಬಂದಿದ್ದಾರೆ ಸರ್ ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗಿ ಊಟ ಎತ್ಕೊಂಡು ಕೊಟ್ಟಿದ್ದೀನಿ ಅವ್ರು ಯಾರು ಹೇಳಿ ನೂರಾರು ಸರಿ ನಮ್ಮ ಗೆಸ್ಟ್ ಹೌಸ್ ಅಲ್ಲಿ ಊಟ ಮಾಡಿದ್ದಾರೆ ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ ಅದೆಲ್ಲ ಪ್ರೀತಿ ಪಾತ್ರ ಮಾಡುವಂಥದ್ದು ಅದು ಅವ್ರಿಗೆ ನಾಪಕ ಬರಲ್ಲ ಎಸ್ ಎಲ್ ಸಿಟಿ ಎಸ್ ಎಲ್ ಸಿಟಿ ಅಂತಾರೆ ಅವಾಗ ನಮ್ಮ ಮನೆಯವ್ರು ಹೇಳ್ತಾರೆ ಇಲ್ಲಪ್ಪ ಆರೇಮ್ ಗೌಡ್ ಅಂತ ಅಲ್ಲೋ ಚೆಕ್ ಮಾಡೋದು ಹೇಳ್ತಾರೆ ನನಗೆ ನೋವಿಂದ ಹೇಳ್ತಾ ಇದ್ದೀನಿ ಆಮೇಲೆ ಇವತ್ತು ನಡೆದಂತ ಘಟನೆ ಪೊಲೀಸ್ ಅವ್ರು ಬಂದ್ ಎಸ್ ಪಿ ನೇ ಕಳಿಸಿದ್ದಾರೆ ಇವತ್ತು ಗೋವಿಂದ ಗೌಡ್ ಕಟ್ಟಿದೆ ನೀವು ಅಲ್ಲಿ ಇದ್ದು ಆಚಕ್ ಬಿಡಿ ಅನ್ಕೊಂಡು ಅರ್ಥ ಆಯ್ತಾ ನನ್ನ ಜೀವಕ್ಕೆ ಏನಾದ್ರು ಹಾನಿ ಆದ್ರೆ ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಆಗ್ತಾರೆ ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಬಕರೆ ಹೇಳಿದ್ದಾರೆ ಯಾವ ಮಟ್ಟಕ್ಕೆ ಕೇಳಿಬಿಟ್ಟಿದ್ದಾರೆ ಅಂದ್ರೆ ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ ನಾನು ಒಂದೇ ಒಂದು ಪದ ಸುಳ್ಳು ಹೇಳ್ತಾ ಇಲ್ಲ ನನಗಿಲ್ಲ ಸರ್ ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸರು ಬಂದು ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನಡೆದ ಘಟನೆಗೆ ನಾನು ಹೇಳ್ತಾ ಇರೋದು ನಮ್ ಜೀವ ಬೇಡಿಕೆ ಇದೆ ನಾನು ಹೇಳ್ತಾ ಇಲ್ಲ ನಮ್ ಜೀವ ಬೇಡಿಕೆ ಇದೆ ನಾನು ಏನು ಆಗೋಗುತ್ತೀನಿ ಅಂತ ಹೇಳ್ತಾ ಇಲ್ಲ ಸರ್ ನಾನು ಈ ಬೇರೆಯವ್ರ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಾ ಇಲ್ವಾ ಸುರಕಾರ ರಾಜಕೀಯ ವಿರೋಧ ಇದೆ ನಾನು ಅವ್ರ ಬಗ್ಗೆ ಯಾಕಂದ್ರೆ ನನ್ನ ಬಗ್ಗೆ ಅವ್ರೇನು ನಡ್ಕೊಂಡಿಲ್ಲ ೂರು ಮಂಜಿನ ನನ್ನ ಅವ್ರ ಬಗ್ಗೆ ಮಾತಾಡ್ತಾ ಇಲ್ವಾ ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ ಎಲ್ಲೆಲ್ಲಿ ಏನೇನು ಮಾತಾಡ್ತ ಮಾತಾಡ್ತಾ ಇದ್ದಾರೆ ಅಂತೂ ನನ್ಗೆ ಚೆನ್ನಾಗಿ ಅರ್ಥ ಆಗ್ತದೆ ರಾಜಕೀಯವಾಗಿ ಮಾತಾಡೋದು ಬೇರೆ ಸರ್ ಈಗ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ ಅದ್ರ ಅವಶ್ಯಕತೆ ಇಲ್ಲ ಸರ್ ಬ್ಯಾಂಕ್ ಬ್ಯಾಂಕ್ ಆಗಿ ನಡ್ಕೊಂಡು ಹೋಗ್ತದೆ ನಾನು ಅದ್ರ ಬಗ್ಗೆ ಏನು ಟ್ಯಾಕ್ ಅದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನ ರಮೇಶ್ ಕುಮಾರ್ ಅವ್ರು ಟಾರ್ಗೆಟ್ ಮಾಡಿದ್ದಾರೆ ನಾನು ಅವ್ರ ತಂದೆ ಸ್ಥಾನದಲ್ಲಿ ನೋಡಿದ್ದೆ ಹತ್ತು ವರ್ಷ ನನಗೆ ಹತ್ತು ವರ್ಷನೇ ಪ್ರತಿ ಹತ್ತೊಂದೊಂದು ವರ್ಷ ಏನು ಮೋಸ ಮಾಡಿದ್ದೀನಿ ಅವ್ರಿಗೆ ಪೊಲೀಸರು ಇವತ್ತು ಬಂದು ನನಗೆ ರಕ್ಷಣೆ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಬಂದಾಗ ನನಗಾರಾದ್ರು ಅದಕ್ಕೆ ಅರ್ಥ ಏನು ಅಲ್ಲಿ ಹೇಳ್ತಾರೆ ಎಲ್ರ ಮುಂದೆ ಬಹಿರಂಗವಾಗಿ ಹೇಳ್ತಾರೆ ಇಷ್ಟೇ ನಾನು ಚುನಾವಣೆ ಸೋಲು ಬಗ್ಗೆ ಸೋಲು ಗೆಲುವು ಬಗ್ಗೆ ನಾನು ಮಾತಾಡೋದೇ ಇಲ್ಲ ನನಗಾರ ಅವಶ್ಯಕತೆಯೂ ಇಲ್ಲ ಸೋತಾನೋ ನನ್ನ ತಮ್ಮನೇ ಸೋತಿದ್ದಾನ ಅವನ ಸೋಲು ನನಗೂ ನೋವಿದೆ ಸೋಲು ಗೆಲುವು ಬಗ್ಗೆ ನನಗೆ ವಿಶ್ಲೇಷಣೆ ಇಲ್ಲ ಇವಾಗ ಸೋಲ್ತೀವಿ ನಾನು ಗೆಲ್ತಾರೆ ನನಗೆ ಅದ್ರ ಬಗ್ಗೆ ವಿಶ್ಲೇಷಣೆ ಇಲ್ಲ ಅಂತ ಒಟ್ಟಾರೆ ನನಗೆ ಈ ಚುನಾವಣೆ ಯಾವ ನನಗೆ ಯಾವ ವಿಚಾರದಲ್ಲಿ ನಾನು ಖುಷಿ ತಂದಿಲ್ಲ ಒಂದು ಅಂಶ ನನ್ನ ನೋವಿಂದ ಹೇಳೋದಂತೆ ನನ್ನ ಕುಟುಂಬನ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡ್ತಾರೆ ನಿಮ್ಮ ಕುಟುಂಬಕ್ಕೆ ನೀವು ಹೇಳ್ತಾ ಇದ್ದೀರ ಆನಿಯಾದ್ರು ಆದ್ರು ನನಗೆ ಕುಟುಂಬಕ್ಕೆಲ್ಲ ಹೇಳ್ತಾರೆ ಟಾರ್ಗೆಟ್ ಅದು ನನಗೆ ನೋವು ವಿಚಾರ ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇಸ್ ನ್ಯೂಸ್ ಕನ್ನಡ